Hi hello friends, welcome to my channel. Friends, ನಿಮ್ಗಾಗಲೇ ಈಗ ಗೊತ್ತಿರೋ ಹಾಗೆ ಕರ್ಣ ಸೀರಿಯಲ್ ಪ್ರೋಮೋ ಎಲ್ಲ ಕಡೆ ಸಹ ರಿಲೀಸ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಪ್ರೋಮೋ ನೋಡಿರೋರೆಲ್ಲ ಯಾವ ರೀತಿಯ ಸೀರಿಯಲ್ ಬರುತ್ತೆ ಅಂತ ಎಲ್ಲ ನೋಡ್ತಾ ಇರ್ತೀರಾ. ಇನ್ನು ಸೀರಿಯಲಲ್ಲಿ ನಮ್ಮ ಕಿರಣ್ ರಾಜ್ ಅಂತೂ ತುಂಬಾ ಅದ್ಧೂರಿಯಾಗಿ ಕಾಣಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಹೀರೋಯಿನ್ ಆಗಿ ನಮ್ಮ ನಮ್ರತಾ ಗೌಡ ಮತ್ತು ಭವ್ಯ ಗೌಡ ಇಬ್ಬರು ಸಹ ಇದ್ದಾರೆ. ಇದರಲ್ಲಿ ನಿಜವಾದ ಹೀರೋಯಿನ್ ಯಾರು ಅಂದರೆ ನಮ್ಮ ಭವ್ಯ ಗೌಡ ಅವರು ತುಂಬ ಒಂದು ಒಳ್ಳೆ ಪಾತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದರಲ್ಲಿ ಏನಪ್ಪ ಪ್ರಮುಖ ಪಾತ್ರ ಅಂದರೆ, ಸೊ ಈ ಒಂದು ಧಾರಾವಾಹಿ ಡಬ್ಬಿಂಗಲ್ಲಿ ಬಂದಿದೆ. ಅಂದರೆ ಹಿಂದಿ ಸೀರಿಯಲ್ನ ಒಂದು ಡಬ್ಬಿಂಗ್ ರೂಪದಲ್ಲಿ ತಗೊಂಡ್ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇದು ರಾಜ ಬೇಟ ಅನ್ನೋ ಒಂದು ಸೀರಿಯಲ್ನ ಒಂದು ಡಬ್ಬಿಂಗ್ ಅಂತ ಹೇಳ್ತಾ ಇದ್ದಾರೆ. ಸೊ ಅದೆಲ್ಲ ನಾವು ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತಲೇ ಹೇಳ್ತಾ, ಇನ್ನು ಈ ಧಾರಾವಾಹಿಯಲ್ಲಿ ನಮ್ಮ ಕಿರಣ್ ರಾಜ್ ಅವರು, ಸೊ ನಿಮಗೆ ಗೊತ್ತಿರೋ ಹಾಗೆ ಕನ್ನಡತಿ ಎಂಬ ಸೀರಿಯಲಲ್ಲಿ ಕಲರ್ಸ್ ಕನ್ನಡದಲ್ಲಿ ಬರುತ್ತಿದ್ದಂತಹ ಸೀರಿಯಲ್ಲು, ಅದರಲ್ಲಿ ಸಹ ಇವರು ಹೀರೋ ಪಾತ್ರ ವಹಿಸ್ತಾ ಇದ್ರು ಅಂತಲೇ ಹೇಳ್ಬೋದು. ಈಗ ಮತ್ತೆ ಈ ಕರ್ಣ ಸೀರಿಯಲಲ್ಲಿ ಡಾಕ್ಟರ್ ಪಾತ್ರವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಹೀರೋಯಿನ್ನು ಭವ್ಯ ಗೌಡವರು ನಿಮ್ಗೆ ಗೊತ್ತಿರೋ ಹಾಗೆ ಸೊ ಬಿಗ್ ಬಾಸ್ 11ರಲ್ಲ ಒಂದು ರನ್ನರಪ್ ಆದಂಥವರು. ಸೊ ಅವರು ಸಹ ಗೀತಾ ಸೀರಿಯಲಲ್ಲಿ ತುಂಬ ಒಂದು ಹೆಸರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಇವರಿಬ್ಬರ ಕಾಂಬಿನೇಷನಲ್ಲಿ ಬರ್ತಾ ಇರುವಂತಹ ಈ ಕರ್ಣ ಸೀರಿಯಲ್ ಅಂತೂ ತುಂಬಾ ಒಂದು ಪ್ರೋಮೋದಲ್ಲಿ TRP ಪಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ನಾವು ಈ ಧಾರಾವಾಹಿ ಯಾವಾಗ ಬರುತ್ತೆ ಅಂದರೆ, ಸೊ ಇನ್ನು ಕಾಯ್ದು ನೋಡಬೇಕಾಗಿದೆ ಅಂತಲೇ ಹೇಳ್ಬೋದು. ಈ ಧಾರಾವಾಹಿಯ ಆಲ್ರೆಡಿ ಸೊ 2 ಪ್ರೋಮೋಗಳನ್ನು ನಾವು ನೋಡಿರ್ಬೋದು. ಪ್ರೋಮೋದಲ್ಲಿ ತುಂಬ ಅದ್ಧೂರಿಯ ಒಂದು ಮೆರವಣಿಗೆ ಕಾಣ್ತಾ ಇದೆ. ಇನ್ನು ಈ ಧಾರಾವಾಹಿ ಸದ್ಯದಲ್ಲಿ ಸೊ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದೆ. ಸೊ ನೀವು ಈ ಧಾರಾವಾಹಿಗೋಸ್ಕರ ಕಾಯ್ತಾ ಇರ್ತೀರಾ ಅಂತ ನಾವು ಸಹ ಕಾಯೋಣ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್.